ಸೊ ಕಂಪ್ನಿಯಿಂದ ಸ್ವಲ್ಪ ದೂರ ಆಚೆ ಬಂದಮೇಲೆ ಒಂದು HP petrol bunk ಸಿಗುತ್ತೆ. ಇಲ್ಲೇ ಹಾಕ್ಸ್ಕೊಂಬರೋಣ, ಮತ್ತೆ ಔಟರ್ ರಿಂಗ್ ರೋಡ್ ಹತ್ಬಿಟ್ರೆ ಎಲ್ಲೂ ಸಿಗಲ್ಲ ಬಂಕ್ಗಳು. ಇಲ್ಲೇ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ಸೈಡ್ಗೆ. ಬನ್ನಿ, ಇಲ್ಲೇ ಒಂದು 3,000ಕ್ಕೆ ಹಾಕ್ಸ್ಕೊಂಬರೋಣ ಡೀಸೆಲ. 3,000ಕ್ಕೆ ಡೀಸೆಲ್ ಹಾಕ್ಸ್ಕೊಂಡಿದ್ದಾಯ್ತು. ಈ ಪೆಟ್ರೋಲ್ ಬಂಕ್ಗಳಲ್ಲಿ ಕೆಲವೊಂದು ಗಲಾಟೆಗಳಾಯ್ತವೆ. ಸೊ ಅದು ಏನು ಅಂತಲೇ ಅರ್ಥ ಆಗಲ್ಲ ಗುರು. ಈ ಪೆಟ್ರೋಲ್ ಬಂಕ್ ಅವರು ತಾವು ಮಾಡೋ ಕೆಲಸಗಳನ್ನ ಮಾತ್ರ ಮಾಡಬೇಕು, ಅದು ಬಿಟ್ಬಿಟ್ಟು ಎಕ್ಸ್ಟ್ರಾ ಕೆಲಸ ಎಲ್ಲ ಮಾಡೋಕೆ ಹೋಯ್ತಾರೆ. ಸೊ ಅವಾಗ ಗೊತ್ತಾದವನು ಹಿಡ್ಕೊತಾನೆ, ಗೊತ್ತಾಗ್ದಿರೋನು ಬಿಟ್ಬಿಡ್ತಾನೆ. ಸೊ ಹಾಗಾಗಿ ಅವ್ರ ಕೆಲಸಗಳು ಮಾತ್ರ ಅವ್ರು ಮಾಡಿ. ಇವಾಗ 243 ಕಿಲೋಮೀಟ್ರ್ ಇದೆ ಇಲ್ಲಿಂದ ಕರೆಕ್ಟಾಗಿ ರಾಯಚೂರು ಬಾರ್ಡ್ರು, ಶಕ್ತಿನಗರ. ಸೊ ಇವಾಗ ಅಲ್ಲಿ ಹೋಗ್ಬಿಟ್ಟು ಮಲ್ಕೊಳ್ಳೋದ ಇಲ್ಲ ಹೋಗಿ ಮುಂಚೆನೇ ಮಲ್ಕೊಂತೀನ ಗೊತ್ತಿಲ್ಲ. ಒಟ್ನಲ್ಲಿ ಮಲ್ಕೊಂತೀನಿ, ಅದಂತೂ ಕನ್ಫರ್ಮು. ಸೊ ನಿದ್ದೆ ಬರೋದು ಬಂದೇ ಬರುತ್ತೆ. ಯಾಕೆಂದರೆ ನಾಳೆ 11 ಗಂಟೆ ಮೇಲೆ ಅನ್ಲೋಡ್ ಮಾಡ್ಕೊಳ್ಳೋದು ಏನಿದ್ರು, ಅಂದರೆ ಲೋಕಲ್ ಗಾಡಿಗಳಿಗೆಲ್ಲ ಲೋಡೆಲ್ಲ ಮಾಡಿ ಅದಾದಮೇಲೆ ಫ್ರೀ ಆದಮೇಲೆ ಗಾಡಿಗಳನ್ನ ಹಾಕ್ಕೊತಾರೆ ಅನ್ಲೋಡ್ಗೆ. ಸೊ ಹಿಂಗಿದೆ. ಬನ್ನಿ ನಾವು ಹೋಗೋಣ, ಎಷ್ಟು ಬೇಗ ಆಯ್ತದೋ ಅಷ್ಟು ಬೇಗ ಹೋಗಿ ರೀಚ್ ಆಗೋಣ. ನಮ್ಮ ಕೆಲಸಗಳು ನಾವು ಮಾಡೋಣ. ಔಟರ್ ರಿಂಗ್ ರೋಡ್ ಹೋಗಿ ಇಲ್ಲಿಂದ ಶಾದ್ ನಗರು, ಶಾದ್ ನಗರಿಂದ ಬಾಲ್ ನಗರು, ಮೆಹಬೂಬ್ ನಗರು ರೈಟ್ ಎತ್ಕೊಂಡು ಸೀದಾ ರಾಯಚೂರು ರೋಡ್. ಗ್ಲಾಸ್ ಒರ್ಸ್ಕೊಬೇಕಾಯ್ತು, ಅದು ಮಾಡಲಿಲ್ಲ ನಾನು. ಮಾಡೋಣ ಮುಂದೆ ಎಲ್ಲಾರ. ಸೊ ಮೇಲ್ಗಡೆ ಹೈವೇಲಿ ಹೋದ್ರೆ ಬೆಂಗಳೂರಿಗೆ ಹೋಗುತ್ತೆ. ನಾವು ಇಲ್ಲೇ ಜಡ್ಚರ್ಲ ಹತ್ರ ಬಂದು ಸರ್ವಿಸ್ ರೋಡಿಗೆ ಲೆಫ್ಟ್ ತಗೊಂಡು ಮುಂದೆ ಅಂಡರ್ ಪಾಸ್ ರೈಟ್ ತಗೊಂಡ್ರೆ ಸೊ ಅಲ್ಲಿಂದ ಸೀದಾ ಹೋಗ್ಬೇಕು. ನಮ್ಮ ರಾಯಚೂರು ನಿಯರ್ ಹೋಗುತ್ತೆ ಅದು ರಾಯಚೂರು ರೋಡ್ಗೆ. ಸೊ ರಾಯಚೂರಿಗೆ ಹೋಗಿ ಅಲ್ಲಿಂದ ಹೋಗ್ಬೇಕು ನಾವು ಇವಾಗ. ಇಲ್ಲಿಂದ ನಿಯರು ರಾಯಚೂರು ಎಷ್ಟು ನಿಯರ್ ಅಂದರೆ 106 ಕಿಲೋಮೀಟ್ರು, 100 ಕಿಲೋಮೀಟ್ರ್ ಇದೆ ಇಲ್ಲಿಂದ ರಾಯಚೂರು. ಸೊ ಅಷ್ಟೇ, 100 ಕಿಲೋಮೀಟ್ರ್ ಹೋಗ್ಬಿಟ್ರೆ ನಾವು ಕರ್ನಾಟಕ ರೀಚ್ ಆಗೋಯ್ತೀವಿ. ಸೊ ಅಲ್ಲಿಂದ ಆರಾಮಾಗಿ ಜರ್ನಿ, ಸಿಂಗಲ್ ರೋಡ್ ಇದ್ರೂ ರೋಡ್ ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ನೋಡಿ ಇದೇ ಅಂಡರ್ ಪಾಸು, ಇಲ್ಲಿ ರೈಟ್ ತಗೊಂಡು ಹೋಗ್ಬೇಕು. ಇದು ರೋಡ್ ಚೆನ್ನಾಗಿದೆ, ಏನು ಅಂತ ಇದು ಚಿಕ್ಕ ರೋಡು ಅಲ್ಲ, ಚೆನ್ನಾಗಿದೆ, ಸಖತ್ತಾಗಿದೆ.
ಇನ್ನೇನು ಹತ್ತತ್ರ ರಾಯಚೂರು ರೀಚ್ ಆಗ್ತಾ ಇದ್ದೀವಿ. ಇವಾಗ ಮುಂದೆ ಒಂದು ಕೃಷ್ಣಾ ನದಿ ಬ್ರಿಡ್ಜು ಸಿಗುತ್ತೆ. ಬ್ರಿಡ್ಜ್ಗಿಂತ ಮುಂಚೆ ಒಂದು ಚೆಕ್ ಪೋಸ್ಟ್ ಬರುತ್ತೆ, ಅದು ತೆಲಂಗಾಣ ಚೆಕ್ ಪೋಸ್ಟು. ಬ್ರಿಡ್ಜ್ ಆದ್ಮೇಲೆ ಬರೋ ಚೆಕ್ ಪೋಸ್ಟು ಕರ್ನಾಟಕ ಚೆಕ್ ಪೋಸ್ಟು. ಜಾಸ್ತಿ ಏನಿಲ್ಲ, ಇನ್ನೊಂದು 3-4 ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಬ್ರಿಡ್ಜ್ ಹತ್ರ ನಾವೇ ನಿಲ್ಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಮ್ಮದು ಕಂಟೈನರ್ ಗಾಡಿ ಗುರು. ಕಂಟೈನರ್ ಗಾಡಿಗಳು ಎಲ್ಲೂ ಆಲ್ಮೋಸ್ಟ್ ಚೆಕ್ ಪೋಸ್ಟ್ಗಳಲ್ಲಿ ನಿಲ್ಸಲ್ಲ. ಯಾವ ಟೈಮಲ್ಲಿ ನಿಲ್ಲಿಸ್ತಾರೆ ಅಂದರೆ ಈ ಎಲೆಕ್ಷನ್ ಟೈಮ್ಗಳಲ್ಲಿ ಚೆಕಿಂಗ್ ಅಂತ ಹೇಳ್ಬಿಟ್ಟು ನಿಲ್ಸೋದಷ್ಟೇ. ನಾವು ಇಲ್ಲೇ ನಿಲ್ಸಲ್ಲ, ತೆಲಂಗಾಣ ಚೆಕ್ ಪೋಸ್ಟ್ಗಳಲ್ಲೇ ನಿಲ್ಸಲ್ಲ ನಾವು. ಏನು ಹೈದ್ರಾಬಾದ್ ಬೆಂಗಳೂರು ಹೈವೇಲಿ. ಸೊ ಅಲ್ಲಿ ಕೈಯೂ ಹಾಕಲ್ಲ ಆಲ್ಮೋಸ್ಟು. ಅದಕ್ಕೆ ಆರಾಮಾಗಿ ಹೋಗ್ಬೋದು, ಇವಾಗ ಏನು ತೊಂದರೆ ಇಲ್ಲ. ರಿಸರ್ವ್ ಬೇರೆ ಬಿತ್ತು ನೋಡಿ ಇವಾಗ ಜಸ್ಟು. ಏನು 8 ಕಿಲೋಮೀಟ್ರ್ ಐತೆ, ಹೋಗುತ್ತೆ ಇನ್ನೂ. ಇವಾಗ ರಿಸರ್ವ್ ಬಿದ್ದೆ 30-40 ಕಿಲೋಮೀಟ್ರ್ ಹೋಗ್ತಿದ್ದು ಗಾಡಿ. ಲೈಟ್ ವೆಯ್ಟ್ ಅಲ್ವಾ, ಅದಕ್ಕೆ. ಸೊ ಏನು ತೊಂದರೆ ಏನಿಲ್ಲ, ಆರಾಮಾಗಿ ಒಂದು 8 ಕಿಲೋಮೀಟ್ರ್ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಮುಂದೆ ಡೀಸೆಲ್ ಹಾಸ್ಕೊಂಡ್ರೆ ಆಗುತ್ತೆ. ಸೊ ಇಲ್ಲಿ ಮುಂದೆ ಬರುತ್ತೆ ನೋಡಿ ಚೆಕ್ ಪೋಸ್ಟು, ಗಾಡಿಗಳೆಲ್ಲ ಸೈಡ್ಗೆ ಹಾಕಿದ್ದಾರೆ. ನಮ್ಮ ಗಾಡಿನೂ ಹಾಕ್ಸ್ತಾರ ಅಂತ ನೋಡುವ ಕಾದಿ. ಹಾಕ್ಸ್ಲಿಲ್ಲ, ಹಾಕ್ಸ್ಲಿಲ್ಲ, ಹಾಕ್ಸ್ಲಿಲ್ಲ. Krishna border check post. So ಇನ್ನಷ್ಟೇ, ಇನ್ನು ಮುಂದೆ ಹೋದರೆ ನಮಗೆ ಕರ್ನಾಟಕ ಬಾರ್ಡರ್ ಸಿಗುತ್ತೆ. ಈ ಬ್ರಿಡ್ಜು ದಾಟ್ ಹೋಗ್ಬೇಕು ಮುಂದಕ್ಕೆ. ನೋಡಿ, ಇದೆ ಕೃಷ್ಣಾ ನದಿ ಬ್ರಿಡ್ಜು, ರಾಯಚೂರಿಗೆ ಅಟ್ಯಾಚ್ ಆಗುವಂಥದ್ದು. ಆ ಕಡೆ ಹೊಸ ಬ್ರಿಡ್ಜ್ ಕಟ್ತಾವ್ರೆ ಗುರು, ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರು ಹೊಸ ಬ್ರಿಡ್ಜ್ ಅದು? ಇದು ಹಳೆ ಬ್ರಿಡ್ಜು. ಕೃಷ್ಣಾ ನದಿಲಿ ನೀರು, ಎಲ್ಲ ನದಿಗಳಲ್ಲೂ ನೀರು ಕಮ್ಮಿ ಆಗಿಬಿಟ್ಟಿದೆ.
ಇವೆಲ್ಲ ನಮ್ಮ ಜನ್ರೇಷನ್ಗೆ ಅಷ್ಟೇ ಅನ್ಸುತ್ತೆ. ನೆಕ್ಸ್ಟ್ ನಮ್ಮ ಮುಂದಿನ ಜನ್ರೇಷನ್ ಅವ್ರು ಇದೆಲ್ಲ ನೋಡ್ತಾರೋ ಇಲ್ವೋ. ನಮ್ಗಾದ್ರೂ ಇಷ್ಟ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ನೀರು ಕಾಣಿಸ್ತಾ ಇದೆ ಹೊಳೆಗಳಲ್ಲಿ. ನೆಕ್ಸ್ಟ್ ಎಲ್ಲ ಬರೀ ಫೋಟೋಗಳಲ್ಲಿ ನೋಡ್ಕೊಬೇಕಾಗುತ್ತಷ್ಟೇ. ಇದು ಹೊಳೆ, ಈ ಹೊಳೆ ಒಳಗಡೆ ಹಿಂಗೆ ನೀರು ಹರಿತಿತ್ತು, ಇದು ನದಿ, ನದಿ ಒಳಗಡೆ ನೀರು ಹರಿತಿತ್ತು ಅಂತ ಬರೀ ಫೋಟೋದಲ್ಲಿ ಮಾತ್ರ ತೋರಿಸ್ಬೇಕಾಯ್ತದೆ. ಆ ಥರ ಪರಿಸ್ಥಿತಿ ಆಯ್ತದೆ. ನಾವೇ ಪುಣ್ಯವಂತರು ಗುರು. ಆಲ್ಮೋಸ್ಟು ನಾವು ಹೊಳೆ ಹಳ್ಳ ಕೊಳ್ಳ ಎಲ್ಲ ನೋಡ್ಬಿಟ್ಟಿದ್ದೀವಿ. ಊರಲ್ಲಿ ಹಳ್ಳ ಹರಿಯೋದು ನೋಡಿದ್ದೀವಿ ನಾವು. ಸೊ ಹಿಂಗೆ ನದಿಗಳಲ್ಲಿ ಹೊಳೆಗಳಲ್ಲಿ ಹರಿಯೋದು ನೋಡಿದ್ದೀವಿ. ನೆಕ್ಸ್ಟ್ ಜನ್ರೇಷನ್ ಇವೆಲ್ಲ ನೋಡೋಕ್ಕಿರುತ್ತೋ ಇಲ್ವೋ ಗೊತ್ತಿಲ್ಲ. ಚಿಕ್ಕದಾಗಿರೋದ್ರಿಂದ ಇಲ್ಲಿ ಎರಡೆರಡು ಗಾಡಿಗಳು ಹೋಗೋದು ತುಂಬ ತೊಂದರೆ ಆಯ್ತದೆ ನೋಡಿ. ಬರೀ ಅಷ್ಟರಲ್ಲೇ ಪಾಸ್ ಆಗಬೇಕು. ಅದಕ್ಕೆ ಸ್ವಲ್ಪ ಆ ಬ್ರಿಡ್ಜು ರೆಡಿ ಆಗ್ಬಿಟ್ರೆ ಈಸಿ ಆಗೋಯ್ತದೆ ಅವಾಗ ಓಡಾಡೋರಿಗೆ. ಇಲ್ಲೂ ಏನಿಲ್ಲ, ಕರೆಕ್ಟಾಗಿ ಹೋಗೋಕೆ ಬರೋರು ಕರೆಕ್ಟಾಗಿ ಹೋಗಿ ಬಂದು ಮಾಡಿದ್ರೆ ನೋಡ್ಕೊಂಡು ಡಿಸ್ಟೆನ್ಸ್ನ ಹೋಗ್ಬೋದು. ಇವು ಬಡ್ಡೆ ತಾವು ದೌಲತ್ ಮಾಡ್ಕೊಂಡು, ಏ ನಾನು ಜಾಗ ನೋಡಿ, ಇವ್ನಿಗೆ ಇನ್ನೂ ಅರ್ಧ ಅಡಿ ಈ ಕಡೆಗೆ ಜಾಗ ಐತೆ, ಹೋಗ್ಬೋದಾಯ್ತು. ಜಾಗ ಬಿಡಲ್ಲ ಕೊಡಲ್ಲ ಅನ್ಕೊಂಡು ನಿಂತ್ಕೊಂಡು ದಿಮಾಕ್ಗಳು ತೋರಿಸ್ತಾರೆ. ಫೈನಲಿ ಕರ್ನಾಟಕ ಎಂಟ್ರಿ. ಸೊ ಮುಂದೆ ಚೆಕ್ ಪೋಸ್ಟ್ ಸಿಗುತ್ತೆ. ಚೆಕ್ ಪೋಸ್ಟ್ ದಾಟ್ಕೊಂಡು ಹೋಗ್ಬಿಟ್ರೆ ಅಲ್ಲಿಂದ ರಾಯಚೂರು, ರಾಯಚೂರಿಂದ ಗಂಗಾವತಿ, ಹೊಸಪೇಟೆ, ಕೊಪ್ಪಳ. ಬನ್ನಿ ಹೋಗೋಣ. ಇನ್ನೂ ನಾಷ್ಟ ಮಾಡಿಲ್ಲ, ಮುಂದೆ ಎಲ್ಲಾರ ಫ್ರೆಶ್ ಅಪ್ ಆಗ್ಬಿಟ್ಟು ನಾಷ್ಟ ಮಾಡಬೇಕು. ನೋಡಿ, ಇದು ಕರ್ನಾಟಕ ಚೆಕ್ ಪೋಸ್ಟು. ಸೊ ಕಂಟೈನರ್ ತಗೊಂಡ್ರೆ ಏನು ಬೆನಿಫಿಟು ಅಂತ ಗೊತ್ತಾಗಿರ್ಬೇಕು ನಿಮಗೆ. ಸೊ ಚೆಕ್ ಪೋಸ್ಟ್ಗಳಲ್ಲಿ ನಿಲ್ಸೋ ಅವಶ್ಯಕತೆ ಇಲ್ಲ, ಪೊಲೀಸ್ ಅವ್ರು ಹಿಡಿಯಲ್ಲ ಆಲ್ಮೋಸ್ಟು. ಎಲ್ಲೂ ಏನೂ ತೊಂದರೆ ಇಲ್ಲ, ಹಗ್ಗ ಟಾರ್ಪಲ್ ಆಗೋ ಹಿಂಸೆ ಇಲ್ಲ, ಏನಿಲ್ಲ. ಬಾಡಿಗೆಗಳೆಲ್ಲ ಅಷ್ಟಕ್ಕಷ್ಟೇ. ನೀವು ಓಪನ್ ಗಾಡಿಗೂ ಅಷ್ಟೇ ಬಾಡಿಗೆ, ಕಂಟೈನರ್ಗೂ ಅಷ್ಟೇ ಬಾಡಿಗೆ. ಏನು ಬೆನಿಫಿಟ್ ಏನಪ್ಪ ಅಂದರೆ, ಓಪನ್ ಗಾಡಿಗೆ ಎಲ್ಲೋದ್ರೂ ಲೋಡ್ ಆಗುತ್ತೆ ಅನ್ನೋ ಭರವಸೆ ಇರುತ್ತೆ. ಅಂದರೆ ಅದಕ್ಕೂ ಪರ್ಟಿಕ್ಯುಲರಾಗಿ ಈ ಸಿಟಿ ಕಡೆ ಮಾತ್ರ ಕಂಟೈನರ್ಗಳಿಗೆಲ್ಲ ಈ ಸಿಟಿ ಟು ಸಿಟಿ ಮಾತ್ರ ಜಾಸ್ತಿ ಲೋಡ್ ಆಗೋದು. ಹಳ್ಳಿ ಕಡೆ ಎಲ್ಲ ಹೋದರೆ ಓಪನ್ ಗಾಡಿಗೆ ಲೋಡ್ ಆಗೋದು. ಅಂದರೆ ಹಳ್ಳಿ ಕಡೆ ಅಂದರೆ ಇವಾಗ ಕಚ್ಚಾ ಮಾಲ್ಗಳೆಲ್ಲ ಜಾಸ್ತಿ ತುಂಬ್ತಾ ಇರ್ತಾರಲ್ಲ, ಅದಕ್ಕೆ ಓಪನ್ ಗಾಡಿ ಬೇಕಾಯ್ತದೆ. ಸೊ ಈ ಫುಡ್ ಐಟಮು ಅಂದರೆ ಏನು ಪ್ರಾಡಕ್ಟು ಪೌಡ್ರು ಗಿೌಡ್ರು ಥರ ಬರುತ್ತೆ, ಅದೆಲ್ಲ ಇವಾಗ ಕಂಟೈನರ್ಗೆ ಜಾಸ್ತಿ ಬೇಡಿಕೆ ಇರೋದು. ಮಳೆಗಾಲದಲ್ಲಂತೂ ಇನ್ನೂ ಬೇಡಿಕೆ ಕಂಟೈನರ್ ಗಾಡಿಗಳಿಗೆ. ಅಂದರೆ ಬಾಡಿಗೆ ಅಷ್ಟೇ ಇರುತ್ತೆ, ಓಪನ್ ಗಾಡಿಗೆ ಹಾಕೋದೆಲ್ಲ ಇವಾಗ ಕಂಟೈನರ್ಗೆ ಹಾಕ್ಬಿಡ್ತಾರೆ ಅಷ್ಟೇ. ನೆನಿಬಾರ್ದು ಮಳೇಲಿ ಅನ್ನೋ ಒಂದು ಕಾರಣದಿಂದ, ಅದೊಂದೇ ರೀಸನು, ಬೇರೆ ಏನಿಲ್ಲ. ಸೊ ಬನ್ನಿ ಹೋಗೋಣ ಮುಂದೆ. Welcome to Raichur. ಆಯ್ತು.
ರಾಯಚೂರು ಹತ್ರ ಬಂದ್ಬಿಟ್ಟು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ತಾ ಇದೀವಿ. ಡೆನ್ಸಿಟಿ ಚೆನ್ನಾಗಿದೆ ಗುರು, 844 ಇದೆ ಡೆನ್ಸಿಟಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ. ಸೊ 7010 ರೂಪಾಯಿಗೆ ಹಾಕ್ಸ್ತಾ ಇದೀವಿ ಇಲ್ಲಿ. ಸಾಕು 7010ಕ್ಕೆ. ಇಲ್ಲಿಂದ ಕೊಪ್ಪಳ ಖಾಲಿ ಮಾಡಿ, ಅಲ್ಲಿಂದ ಹುಬ್ಳಿ ಹೋಗಿ ಖಾಲಿ ಮಾಡಿ, ಅಲ್ಲಿಂದ ಬೆಳಗಾವಿಗೆ ಆರಾಮಾಗಿ ಹೋಗ್ಬೋದು. ಸೊ ಎಷ್ಟು ಲೀಟ್ರ್ ಬರುತ್ತೆ ಅಂತ ನೋಡೋಣ. 90 ರೂಪಾಯಿ ಇದೆ ಡೀಸೆಲ್ ರೇಟು, 90 ರೂಪಾಯಿ ಪೈಸಾ ಕೂಡ ಇದೆ, ಸಮಥಿಂಗ್ ಪೈಸಾ. ಸೊ ನೋಡೋಣ, ಆಗುತ್ತೆ ನನ್ನ ಪ್ರಕಾರ ಆಗ್ಬೋದು. ಇಲ್ಲ ಅಂದರೆ ಶಾರ್ಟೇಜ್ ಚೆನ್ನಾಗಿ ಬಂತು ಅಂದರೆ ಒಂದು ಆಲ್ಮೋಸ್ಟ್ 91 ರೂಪಾಯಿ ಡೀಸೆಲ್ ರೇಟ್ ಇರೋದಿಲ್ಲಿ. ಸೊ ಡೆನ್ಸಿಟಿನೂ ನೋಡ್ಬೋದು, 844. ಒಟ್ಟಾರೆ 77 ಲೀಟ್ರು ಡೀಸೆಲ್ ಬಂದಿದೆ. 77 ಲೀಟ್ರಲ್ಲಿ ಇಲ್ಲಿಂದ ಟೋಟಲ್ 200 ಕಿಲೋಮೀಟ್ರು ಫಸ್ಟ್ ಪಾಯಿಂಟ್ ಅನ್ಲೋಡು. ಅಲ್ಲಿಂದ ಒಂದು 150 ಕಿಲೋಮೀಟ್ರು ಸೆಕೆಂಡ್ ಪಾಯಿಂಟ್ ಅನಿಸುತ್ತೆ. ಅಲ್ಲಿಂದ ಒಂದು 100 ಕಿಲೋಮೀಟ್ರು ಮೂರನೇ ಪಾಯಿಂಟು. ಸೊ ನೋಡೋಣ ಟೋಟಲಿ ಎಷ್ಟು ಪಾಯಿಂಟು ಇದು ಎಷ್ಟಿದೆ ಅಂತ ಗೊತ್ತಿಲ್ಲ, ಕಿಲೋಮೀಟ್ರು ಡಿಸ್ಟೆನ್ಸು ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ. ಒಟ್ಟಾರೆ ಇವಾಗ ಒಂದು 200 ಕಿಲೋಮೀಟ್ರು ಬಂದಿದ್ದೀವಿ, ಇನ್ನೂ 450 ಕಿಲೋಮೀಟ್ರ್ ಇರ್ಬೋದು. ಹೋಗೋಣ ಬನ್ನಿ. ಇವಾಗ ನಾವು ಹೊಸಪೇಟೆ ಹೈವೇ ಎಂಟ್ರಾಗಿ ಅಂದರೆ ಅಂಡರ್ ಪಾಸ್ ಬಂದಿದ್ದೀವಿ, ಬ್ರಿಡ್ಜ್ ಅಂಡರ್ ಪಾಸ್ ಬಂದು ಮತ್ತೆ ಇವಾಗ ನಾವು ಕೊಪ್ಪಳ ಟು ಹುಬ್ಳಿ ಹೈವೇಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಾಯ್ನ್ ಆಯ್ತೀವಿ. ಇಲ್ಲೊಂದು ರೈಲ್ವೆ ಗೇಟು ಬ್ರಿಡ್ಜು ಎರಡೂ ಬರುತ್ತೆ. ಸಖತ್ತಾಗಿದೆ, ಸಖತ್ತಾಗಿ ಕಟ್ಟವ್ರೆ. ನಾವು ಬ್ರಿಡ್ಜು ಮೇಲೆ ಬಂದು ಎರಡು ವೇ ಇದೆ. ಸೊ ಬಂದು ಆರಾಮಾಗಿ ಲೆಫ್ಟ್ ತೊಗೊಂಡು ಹೈವೇಗೆ ಜಾಯ್ನ್ ಆಗ್ಬಿಡ್ಬೋದು. ಅಲ್ಲೇನಾರ ಬ್ರಿಡ್ಜರ ಲೆಫ್ಟ್ ತೊಗೊಂಡು ಇದ್ರೆ ಹಿಂದ್ಗಡೆ ಆ ಹೊಸಪೇಟೆ ಟೋಲ್ ಎಲ್ಲ ದಾಟ್ಕೊಂಡ್ ಬರ್ಬೇಕಾಯ್ತು. ಟೋಲ್ ದುಡ್ಡೆಲ್ಲ ಇವಾಗ ಇಲ್ಲಿ ಉಳಿಸ್ದಂಗೆ ಆಗುತ್ತೆ. ಅಂದ್ರೆ ಅಲ್ಲಿ ಎರಡು ಟೋಲು ಬರುತ್ತೆ, ಎರಡು ಟೋಲ್ದು ಇವಾಗ ಬೆನಿಫಿಟ್ ಆಗುತ್ತೆ ಇಲ್ಲಿ. ಮತ್ತೆ ಇವಾಗ ನೋಡಿ ಇಲ್ಲಿ ಅಂಡರ್ ಪಾಸ್ ಸಿಗುತ್ತಲ್ಲ, ಇಲ್ಲಿ ರೈಟ್ ತೊಗೊಂಡು ಮತ್ತೆ ಹೈವೇಗೆ ಜಾಯ್ನ್ ಆಗಬೇಕು. ಇಲ್ಲಿಂದ ಕೊಪ್ಪಳ ಇನ್ನೊಂದು ಸ್ವಲ್ಪ ದೂರ, ಇನ್ನೊಂದು 16 ಕಿಲೋಮೀಟ್ರ್ ಇದೆ ಅನ್ಲೋಡ್ ಪಾಯಿಂಟು. ಸೊ ಹೋಗೋಣ ಬನ್ನಿ. ಫೋನ್ ಮಾಡಿದ್ರು ಸ್ಟೋರ್ ಅವರು, ಬರ್ತಾಯಿದ್ರ ಅಂತ. ಹ್ಞೂ ಸರ್ ಬರ್ತಾಯಿದ್ದೀನಿ ಅಂತ ಹೇಳಿದ್ದೀನಿ. ಸೊ ಇದೊಂದು ಖಾಲಿ ಮಾಡ್ಕೊಬಿಡೋಣ ಇವಾಗ. ನಾಳೆ ಸಂಡೇ, ನಾಳೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅಲ್ಲೇ ಎಲ್ಲ ಕೇಳ್ಕೊಳ್ಳೋಣ ಡೀಟೇಲ್ಸು. ಇವು ಫಸ್ಟ್ ಇದೊಂದು ಪಾಯಿಂಟ್ ಖಾಲಿ ಮಾಡ್ಕೊಂಬಿಟ್ರೆ ಇನ್ನೇನು ಹುಬ್ಳಿ ಬೆಳಗಾವಿ ಇನ್ನೇನು ಹತ್ರನೇ ಇರುತ್ತೆ. ಸೊ ಹುಬ್ಳಿ ಬೆಳಗಾವಿ ಹತ್ರನೇ ಇರುತ್ತೆ, ಹೋಗಿ ಆರಾಮಾಗಿ ಖಾಲಿ ಮಾಡ್ಕೋಬೋದು. ಬನ್ನಿ ವಾನ್. ಸೊ ನೋಡಿ ಇದೆ ಹೈವೇ. ಇಲ್ಲಿ ಹೈವೇಗೆ ಜಾಯ್ನ್ ಆಗ್ಬಿಟ್ವಿ ಅಂದರೆ ಇನ್ನು ಇಲ್ಲಿಂದ ಆರಾಮಾಗಿ ಹೋಗ್ಬಿಡ್ಬೋದು. ಸೊ ಇಲ್ಲಿಂದ ಬೇಗ ಹೋಗಿ ಖಾಲಿ ಮಾಡ್ಕೊಳ್ಳೋಣ. ಖಾಲಿ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಫಸ್ಟ್ ಪಾಯಿಂಟಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಖಾಲಿ ಆಗುತ್ತೆ, ಸೆಕೆಂಡ್ ಪಾಯಿಂಟ್ ಸ್ವಲ್ಪ, ಆಮೇಲೆ ಲಾಸ್ಟ್ ಪಾಯಿಂಟ್ ಸ್ವಲ್ಪ ಖಾಲಿ ಆದರೆ ಫುಲ್ ಕಂಪ್ಲೀಟ್ ಆಗುತ್ತೆ. ಫಸ್ಟ್ ಪಾಯಿಂಟ್ ಹೋಗಿ ಬೇಗ ಖಾಲಿ ಮಾಡ್ಕೊಂಬಿಡೋಣ. ಸ್ಟೋರಿಗೆ ಬಂದಿದ್ದೀವಿ, ಕೊಪ್ಪಳ ಸ್ಟೋರ್ಗೆ ಬಂದು ಪಾಪ ಅವ್ರೇನೋ ಊಟಕ್ಕೆ ಅಂತ ಹೋದರು. ನಾನು ಮಾತ್ರ ಇಲ್ಲಿ ವಾಶ್ರೂಮ್ಗೆ ಫ್ರೆಶ್ ಅಪ್ ಆಗೋಣ ಅಂತೇಳಿ ಬಂದೆ. ಬಂದು ಫ್ರೆಶ್ ಅಪ್ ಆಗಿದ್ದಾಯಿತು. ಸೊ ಇವಾಗ ಹೋಗೋಣ ಕೆಳಗಡೆಗೆ. ಅನ್ಲೋಡ್ ಯಾವಾಗ ಮಾಡ್ಕೊಂತಾರೋ ಗೊತ್ತಿಲ್ಲ, ನೋಡೋಣ ಕಾಯಿ. 13 ಪೀಸ್ ಇಳ್ಸ್ಕೊಳ್ಳೋಕ್ಕೆ ಗಾಡಿನ ಯಾವ ಥರ ಓಡಿಸಿದ್ದಾರೆ ನೋಡಿ. ನಾನು ಸೀದಾ ಹಿಂಗೆ ಹಿಂಗೆ ನಿಲ್ಸಿದೆ, ಗಾಡಿ ಮತ್ತೆ ಒಳಗಡೆ ಅಂತ ಹೇಳ್ಬಿಟ್ಟು ಓಡಿಸಿದ್ದಾರೆ. ಬರೀ 13 ಪೀಸ್ ಇಳ್ಸ್ಕೊಳ್ಳೋಕ್ಕೆ ನೋಡಿ. ರೋಡಿಗೆ ಆಫ್ ಬಂದಿದೆ, ಇಲ್ಲ ಅರ್ಧ ನಿಂತ್ಕೊಂಡಿದೆ. ಓಪನ್ ಮಾಡಿ ಅರ್ಧ ಗಂಟೆ ಆಯಿತು, ಯಾರೂ ಬರ್ತಾ ಇಲ್ಲ ಇಲ್ಲಿ. ಇದೇ ಕೇರ್ಲೆಸ್ಗೆ ನಂಗೆ ಇಲ್ಲಿ ಬರಕ್ಕೆ ಬಿದ್ದರು. ಇಲ್ಲೊಂದು ಮಂಗ ಐತೆ, ಎಲ್ಲೋಯ್ತು? ಅಲ್ಲೇ ಐತೆ. ಫಸ್ಟ್ ಪಾಯಿಂಟ್ ಪರಿಪೂರ್ಣವಾಗಿ ಅನ್ಲೋಡ್ ಮಾಡ್ಕೊಂಡ್ರು. ಯಾವ ಥರ ಮಾಡ್ಕೊಂಡ್ರು ಅಂದರೆ 13 ಬಾಕ್ಸ್ ಇಳಿಸ್ಕೊಳ್ಳೋಕ್ಕೆ 2 ಅವರ್ ಮಾಡ್ಬಿಟ್ರು. 4 ಗಂಟೆಗೆ ಬಂದಿದ್ದು, ಈಗಾಗಲೇ 5:45 6 ಗಂಟೆ ಆಯ್ತಾ ಬಂತು. ಸೊ ಇದೇ 13 ಬಾಕ್ಸು, 13 ಬಾಕ್ಸ್ ಇಳಿಸ್ಕೊಳ್ಳೋದಲ್ಲ, ಇದ್ರೊಳಗಡೆ ಓಪನ್ ಮಾಡಿ ಐಟಮ್ ಎಲ್ಲ ಕರೆಕ್ಟಾಗಿ ಇದಾವೆ ಚೆಕ್ ಮಾಡಿ ಆಮೇಲೆ ಕ್ಲೋಸ್ ಮಾಡಿ ಇಕ್ತಾ ಇದ್ದಾರೆ. ಅದು ಸೀನ್ ಆಗಿರೋದು ಇವಾಗ. ಸೊ ಇವಾಗ ಇಲ್ಲಿಂದ ಹುಬ್ಳಿ 120 ಕಿಲೋಮೀಟ್ರ್ ಐತೆ, ಹೋಗಬೇಕು ಸೆಕೆಂಡ್ ಪಾಯಿಂಟ್ಗೆ. ಇದು 2 ಅವರ್ ಹಿಡಿಯುತ್ತೆ, ನೋಡೋಣ ನಾವು ಬರೋವರೆಗೂ ಇರ್ತಾರ ಕೇಳೋಣ ಫೋನ್ ಮಾಡಿ. ಬೇಗ ಆದರೆ ಅದು ಖಾಲಿ ಮಾಡ್ಕೊಬಿಡೋಣ ಬನ್ನಿ. ಸೊ ಮತ್ತೆ ಸೀಲ್ ಹಾಕಿದ್ದಾರೆ ನೋಡಿ ಇಲ್ಲಿ. ಸೊ ಇಲ್ಲಿಗೆ ಕ್ಲೋಸ್ ನಮ್ಮದು, ಇಲ್ಲಿಂದ ಹೊರಡ್ಬೇಕು ಹುಬ್ಳಿ ಕಡೆಗೆ. ಬನ್ನಿ ಹೋಗೋಣ. ಸೆಕೆಂಡ್ ಪಾಯಿಂಟು ಹುಬ್ಳಿ ಹತ್ತತ್ರಕ್ಕೆ ರೀಚ್ ಆಗಿದ್ದೀವಿ. ಇನ್ನೇನು 2.6 ಕಿಲೋಮೀಟ್ರ್ ಹೋದರೆ ಸೊ ನಾವು ಅನ್ಲೋಡ್ ಪಾಯಿಂಟ್ಗೆ ರೀಚ್ ಆಗೋಯ್ತೀವಿ. ಅಂದರೆ ಇವಾಗ ನಾನು ಸಿಟಿ ಎಂಟ್ರಿ ಹೋಯ್ತಾ ಇದ್ದೀನಿ. ಇಲ್ಲಿ ನೋ ಎಂಟ್ರಿ ಟೈಮಿಂಗ್ ಏನು ಅಂತ ಗೊತ್ತಿಲ್ಲ. ಪ್ರವೀಣ್ ಅಣ್ಣಂಗೆ ಫೋನ್ ಮಾಡಿದೆ, ಹೋಗು ಈ ಟೈಮಲ್ಲಿ ಏನಿಲ್ಲ ಅಂತ ಹೇಳ್ತು. ಅದೇ ಕಾನ್ಫಿಡೆನ್ಸಲ್ಲಿ ನಾನು ಹೋಯ್ತಾ ಇದ್ದೀನಿ. ಸೊ ಪಾರ್ಟಿ ಕೂಡ 11 ಗಂಟೆವರೆಗೂ ತೆಗ್ದಿರುತ್ತೆ ಶಾಪು ಅಂತ ಹೇಳಿದರು. ಅದಕ್ಕೆ ಜೋಶಲ್ಲಿ ಹೋಯ್ತಾ ಇದ್ದೀನಿ. ಸೊ ಸೀದಾ ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. ಯಾಕಪ್ಪ ಅಂದರೆ ಇಲ್ಲಿ ಯಾರ ಪೊಲೀಸವ್ರು ಹಾಕೊಂಬಿಟ್ರು ಅಂತ ಸ್ವಲ್ಪ ಮಾತಾಡ್ಬೇಕಾದ್ರೆ ಏನೋ ಡರ್ಲಾಗ್ತವೆ. ಸೊ ಅದಕ್ಕೆ ಇವಾಗ ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತೀನಿ, ಬನ್ನಿ ಅಲ್ಲಿ ಹೋಗೋಣ. ಹತ್ತತ್ರ ಬಂದ್ಬಿಟ್ಟಿದ್ದೀವಿ ನೋಡಿ, ಇಲ್ಲೇ ಇದೇ ಮಾರ್ಟ್ಗೆ ಬರ್ಬೇಕು. ಇವಾಗ ಮುಂದೆ ಹೋಗಿ ಊಟ ಮಾಡ್ಕೊಂಬರ್ಬೇಕು. ಸೊ ಬರೋಣ ಬನ್ನಿ. ಅನ್ಲೋಡಿಂಗ್ ಎಲ್ಲಿ ಮಾಡ್ತಾರೆ ಗೊತ್ತಿಲ್ವಲ್ಲ, ಅಲ್ಲಿ ಮುಂದೆ ಯೂಟರ್ನ್ ಐತೆ, ಯೂಟರ್ನ್ ಮಾಡ್ಕೊಂಡ್ ಬರೋಣ.
ಸೊ ಇದು ಕೂಡ ಅನ್ಲೋಡ್ ಆಗೋಯ್ತು, ಕ್ಲೋಸು ಆಗೋಯ್ತು. ಅನ್ಲೋಡ್ ಆದರೂ ಕೂಡ ನಾವು ಇಲ್ಲಿಂದ ಹೋಗಕ್ಕೆ ಮನ್ಸು ಬಂದಿಲ್ಲ ಗುರು. RCB CSK match ಅಲ್ಲಿ ನೋಡಿ, ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ನೋಡಿ ಅಲ್ಲಿ. ಏನಾಗುತ್ತೆ ಏನಾಗುತ್ತೆ ಅಂತ ಕಾತುರದಿಂದ ಕಾಯ್ತಾ ಇದ್ದೀವಿ.
13 ಬೇಕು. ಸ್ಟ್ರೈಟ್ ಫುಲ್ ಟಾಸ್ ಹೊಡೆದಿದೆ ಇವಾಗ ಬ್ಯಾಟ್ಗೆ. ಇದು ಡಿಸಿಷನ್ ಬಂದ ಇರ್ಲಿಲ್ಲ.
ಔಟು, ಧೋನಿ ಔಟು.
ಸ್ಟ್ರೈಟ್ ಆಗಿ ಯಾರ್ಕರ್ ನೈಲ್ ಮಾಡೋ ಅಂತ ಯೋಚನೆಯಲ್ಲಿ ಧೋನಿ ರಿವ್ಯೂ ತಗೊಳ್ತಾರೆ. ಬಟ್ ತಗೊಂಡ್ರು ನನ್ನ ಪ್ರಕಾರ ಯೂಸ್ ಇಲ್ಲ. ಆಂಗಲ್ ಆಗಿಲ್ಲ, ಸ್ಟಂಪ್ ಮೇಲಿದೆ. ಇದು ಬಿಗ್ ವಿಕೆಟ್, ಇದು ಬಿಗ್ ಮೊಮೆಂಟ್. CSK RCB game ಅಲ್ಲಿ ಬೇಕಾಗಿದ್ದು.
ಟೆನ್ಷನ್ ಆಗೋಗಿತ್ತು ಗುರು, ಟೆನ್ಷನ್ ಆಗೋಗಿತ್ತು ಅಪ್ಪ. ಲಾಸ್ಟ್ವರೆಗೂ ತಂದು ಗೆಲ್ಸಿಲ್ಲ ಅಂದರೆ ನಮ್ಮ RCB ಅವ್ರಿಗೆ ಸಮಾಧಾನನೇ ಆಗಲ್ಲ. ದೇವ್ರಾಣೆ, ಎಷ್ಟು ಎಕ್ಸೈಟ್ಮೆಂಟ್ ಆಗೋರೆ ಅಂದ್ರೆ ಅಲ್ಲಿರೋರೆಲ್ಲ. ನಾನೇ ಹೆವಿ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದ್ದೀನಿ ಬಿಡಪ್ಪ. ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸು ತುಂಬ ಇತ್ತು. ಸೊ ಭಯಂಕರ ಆಗೋಯ್ತು. ಎಲ್ಲ ರೊಟ್ಟಿಗೆ ಎದ್ಬಿಟ್ಟವ್ರು ಅಲ್ಲಿ.
RCB, Yash Dayal, brilliant stuff. 2 ವರ್ಷದಿಂದ ಇದ್ದಿದ್ದ ಯಶ್ ದಯಾಳೆ ಬೇರೆ, ಇವತ್ತು ಇರೋ ಯಶ್ ದಯಾಳೆ ಬೇರೆ ಅಂತ ಅನಿಸ್ತಾ ಇದೆ. ಕ್ಲಿಯರ್ ಆಗಿ
ಫುಲ್ಲು ಖುಷಿ ಆಗ್ತೈತಿ ಇವಾಗ. ಅದು ರವೀಂದ್ರ ಜಡೇಜಾ ಚೆನ್ನಾಗಿ ಆಡ್ದ.
ಅರೈವಲ್ ಆಫ್ ಯಶ್ ದಯಾಳ್ ಅಂದ್ರೆ ತಪ್ಪಾಗೋದಿಲ್ಲ. ಇವತ್ತಿನ ದಿವಸ CSK ಎಂತ ಒಂದು ವಿಕೆಟ್ಸ್ ಉಳಿಸ್ಕೊಂಡಿದ್ರು ಕೂಡ ಆ ಒಂದು ಟಾರ್ಗೆಟ್ ಚೇಸ್
ಅಪ್ಪ, ಇವಾಗ ಸಮಾಧಾನ. ಇವಾಗ ಆರಾಮ ಬೆಳಗಾಂಗೆ ಹೋಗ್ಬೋದು. ಟೆನ್ಷನ್ ಮೇಲೆ ಟೆನ್ಷನ್ ಆಗೈತೆ. ಆಡೋರ್ಗೂ ಅಷ್ಟು ಟೆನ್ಷನ್ ಇರಲ್ಲ ಅನ್ಸುತ್ತೆ, ನೋಡೋರ್ಗೆ ಇಷ್ಟೊಂದು ಭಾರಿ ಟೆನ್ಷನ್ನು ಕೊಟ್ಬಿಡ್ತಾರೆ. ಸೊ ಬನ್ನಿ, ಹೊರಡುವ ನಾವು ಇಲ್ಲಿಂದ.
ಒಂದು ವಾರದ ಭೇಟಿ ಆಗ್ತಿದ್ದೀರಾ?
ಆ?
ಒಂದು ವಾರದ ಮೇಲೆ ಆಯ್ತು ಭೇಟಿಯಾಗಿ.
ಒಂದು ವಾರ ಆಯ್ತಾ?
ಹ್ಞೂ.
ಏ, ಒಂದು ವಾರ ಆಗಿಲ್ಲ ಅನ್ಸ್ತದೆ.
ಒಂದು ವಾರ ಆಯ್ತಾ?
ನಾನು ನಿಮ್ಮನ್ನ ಕಳ್ಸಾದ್ಮೇಲೆ ತಾನೇ ಬಂದಿದ್ದು.
ಹ್ಞೂ, ಯಾವತ್ತು? ನಾನು ಶನಿವಾರ ಆಯ್ತು.
ಈ ಒಂದು ವಾರ ಇಲ್ಲ ಅಣ್ಣ ಆಯಿತು.
ಶನಿವಾರ ಇದು ಸೋಮವಾರ. ಹ್ಞೂ, ಅಲ್ಲಿ ಆಲ್ಟಾಗಿ 5 ದಿನ ಆಯ್ತು ನಾನು.
ಅಲ್ಲಿ ಆಲ್ಟ್ ಎರಡೇ ದಿನ ಆಗಿರೋದು.
2 ದಿನ ನಾನು ಯಾವತ್ತು ಹೋಗಿರೋದು ಇಲ್ಲಿಂದ ಹೇಳಿ?
ಅಲ್ಲಿ 2 ದಿನ ಆಲ್ಟ ಇದ್ರೆ ಇಲ್ಲಿ 2 ದಿನ ಆಲ್ಟ ಇದ್ರೆ.
ಹಾಂ, ಹೋಗಿ ಯಾವತ್ತು ಬಂದಿದ್ದು ನಾನು? ಕೂರಿಸ್ಬಿಟ್ಟು ಹಿಂಗೆ ಎತ್ತಾನೆ.
ಹಾಂ.
ಫುಲ್ ಇದು ನೀರು ಎಗರ್ದಂಗೆ ಎಗರ್ತೈತೆ.
ಟಾರ್ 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 32 ಬ್ಯಾರಲು. ಈ ಥರ ಲೋಡ್ ಮಾಡ್ಬಿಟ್ರೆ ಪಂಚರ್ ಆಯ್ತವೆ ಟೆನ್ಷನ್ ಇಲ್ಲ.
ಇದು ಅಂಟ್ಕೊಟ್ಟು ಹೋಯ್ತದೆ ಇಲ್ಲ ಅಂತ ಅಂಟ್ಕೊಂಡ್ಬಿಟ್ಟೈತಿ. ಬ್ಯಾರಲ್ ಅಂಟ್ಕೊಂಡಿರೋದು.
ಲೀಕೇಜ್ ಆಗಿರ್ಬೇಕು. ಬ್ಯಾರಲ್ ಗಂಟ್ಕೊಂಡ್ರದ ಗಾಡಿಗೆಲ್ಲ
ಹ್ಞೂ, ಗಾಡಿಗೆಲ್ಲ ಬ್ಯಾರಲ್ ಅಂಟ್ಕೊಂಡ್ರು.
ಲೀಕೇಜ್ ಆಗಿರ್ಬೇಕಣ್ಣ ಇವೆಲ್ಲ.
ಇಲ್ಲ ಇಲ್ಲ,
ಬ್ಯಾರಲ್ ಗಂಟ್ಕೊಂಡ್ರ ಆದ್ರೆ ಹೋಯ್ತು. ಲಾಸ್ಟ್ ಪಾಯಿಂಟು ಬೆಳಗಾವಿಗೆ ಬಂದಿದ್ದೀನಿ. ಸೊ ಗಾಡಿ ಪಾರ್ಕ್ ಮಾಡೋಕ್ಕೆ ಅದ್ರ ಮುಂದೆ ಜಾಗ ಇರಲಿಲ್ಲ, ಅಂದರೆ ಬೇರೆ ಗಾಡಿಗಳಿದ್ವು. ಸೊ ಅದಕ್ಕೆ ಇಲ್ಲಿ ಬಂದು ಹಾಕಿದ್ದೀನಿ. ಬೇರೆ ಗಾಡಿಗಳು ಅನ್ಲೋಡ್ ಆಯ್ತವೆ, ನಮ್ದು ಆಗೋದು ಲೇಟು ಅನ್ಸುತ್ತೆ. ನೋಡಿ, ಈ ಗಾಡಿ ವೆಯ್ಟ್ ಮಾಡ್ತಾ ಇದೆ, ಬೆಂಗಳೂರು ನೆಲಮಂಗ್ಲ ಗಾಡಿ. ಸೊ ಬನ್ನಿ ಖಾಲಿ ಮಾಡ್ಕೊಂಡು. ನಲ್ಲಿ ಬೆಳಗಾವಿ ಕೂಡ ಬಂದ್ಬಿಟ್ಟಿದ್ದೀವಿ. ಬಟ್ ಒಂದು ಪ್ರಾಬ್ಲಮ್ ಏನು ಅಂದರೆ ಖಾಲಿ ಆಗಲ್ಲ ಗಾಡಿ. ಸೊ ಯಾವುದೋ 3-4 ಗಾಡಿ ಇದಾವಂತೆ ದೊಡ್ಡದು. ನಾನು ಬಂದಾಗೆ ಅಂದ್ಕೊಂಡೆ, ಮುಂದ್ಗಡೆನೆ 2-3 ಗಾಡಿ ನಿಂತಿದ್ವು. ನೋಡಿ, ಇಲ್ಲೊಂದು ಗಾಡಿ ನಿಂತಿದೆ, ಅಲ್ಲೊಂದು ಗಾಡಿ ನಿಂತಿದೆ. ಸೊ ಖಾಲಿ ಆಗಲ್ಲ ಅಂತ ಗೊತ್ತಾಯಿತು. ಇವತ್ತು ಖಾಲಿ ಆಗೋ ಡೌಟು, ನಾಳೆ ಅಂತ ಹೇಳ್ತವ್ರೆ, ನಾಳೆ ಮಾಡುವ. ಸೊ ಇಲ್ಲೇ ಎಲ್ಲ ವಾಶ್ರೂಮ್ ಫೆಸಿಲಿಟಿ ಎಲ್ಲ ಇದೆಯಂತೆ. ಬ್ರಷ್ ಎಲ್ಲ ಎತ್ಕೊಂಡೋಗಿ ಫ್ರೆಶ್ ಅಪ್ ಆಗುವಂತ ಗಾಡಿ ಹತ್ರ ಬಂದಿದ್ದೀನಿ. ವೆಯ್ಟ್ ಮಾಡುವ, ಏನು ಮಾಡೋಕ್ಕಾಗಲ್ಲ. ಇದು ಗಾಡಿ ಬಿಸಿಲು ಹೊಡಿತೈತಿ, ಇವಾಗ ಉಲ್ಟಾನಾರ ಮಾಡಾಕ್ಬೇಕಾಯ್ತು. ಬೆಟರ್ ಪಾರ್ಕಿಂಗು ಕೂಡ ಎಲ್ಲೂ ಇಲ್ಲ ಇಲ್ಲಿ. ಇಲ್ಲಿಂದ ಎತ್ಬಿಟ್ವಿ ಅಂದರೆ ಕಷ್ಟ ಆಗುತ್ತೆ. ನೋಡೋಣ, ಯಾರು ಬಂದು ಕೇಳೋವರೆಗೂ ಇಲ್ಲೇ ಹಾಕೋಣ. ಕೇಳೋದ್ರು ಅಂದರೆ ಎತ್ತಬೇಕಾಗುತ್ತೆ. ಬೆಳಿಗ್ಗೆ ಹೋಗಿ ಬಿಲ್ ಕೊಟ್ಟು ಎಂಟ್ರಿ ಮಾಡಿಸಿ ಬಂದಿದ್ದೆ. ಇವಾಗ ಆಲ್ರೆಡಿ ಮಧ್ಯಾಹ್ನ ಟೈಮ್ ಬಂದು 2:49 ಆಗಿದೆ, 3 ಗಂಟೆ ಇನ್ನೊಂದು 11 ನಿಮಿಷ ಬಾಕಿ ಇದೆ. ಸೊ ಇವಾಗ ಅವರೇ ಬಂದು ಕರೆದ್ರು, ಗಾಡಿ ತೊಗೊಂಬಂದು ಅಲ್ಲಿ ಹಾಕಿ ಲಾಸ್ಟಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅನ್ಲೋಡ್ ಮಾಡ್ಕೊಂತಾರೆ ಅನ್ಸುತ್ತೆ ಏನು ಮಾಡ್ಕೊಂತಾರೆ. ಹಾಕಿ ಅಂತ ಹೇಳಿದ್ಮೇಲೆ ಮಾಡ್ಕೊಂಡ್ಲೇಬೇಕು, ಏಕೆಂದ್ರೆ ರೋಡಿಗೆ ಅಡ್ಡ ನಿಲ್ಲಿಸ್ತಾರೆ ಇವಾಗ ಗಾಡಿನ, ಸ್ವಲ್ಪ ಜಾಸ್ತಿ ಏನಲ್ಲ. ಸೊ ಹಾಗಾಗಿ ಮಾಡ್ಕೊಬೋದು. ಗಾಡಿ ಅನ್ಲೋಡ್ ಪಾಯಿಂಟ್ಗೆ ಹಾಕೋಣ ಬನ್ನಿ. ಈ ನೋಡಿ ಯಾವ ಲೆವೆಲಿಗೆ ನಿಲ್ಸಿದ್ದೀವಿ ಅಂತ. ನಿಲ್ಸಿದ್ದೀನಿ ಹೇಳಿದವರು, ಅವ್ರು ಹೇಳಿಕ್ಕೆ ಈ ಥರ ನಿಲ್ಲಿಸ್ದೆ. ಲೋಡ್ ಇದ್ದಿದ್ರೆ ಹೆವಿ ಲೋಡ್ ಆಗ್ತೀವಿ ಗೊತ್ತಾ, ಅವಾಗ ಫ್ರಂಟ್ ಬ್ರೇಕ್ ಹೊಡೆದ್ರು ನಿಲ್ಲಲ್ಲ, ಡೌನಲ್ಲಿ ಎಳ್ಕೊಂಡು ಹೊಂಟೋಗ್ಬಿಡುತ್ತೆ. ಸೊ ಲೈಟ್ ವೆಯ್ಟ್ ಐತಲ್ಲ, ಅದಕ್ಕೆ ನಿಂತ್ಕೊಂಡೈತೆ. ಬೆಳಿಗ್ಗೆ ಈ ಪ್ಲೇಸೆಲ್ಲ ಎಷ್ಟು ಖಾಲಿ ಹೊಡಿತಾ ಇತ್ತು, ಇವಾಗ ನೋಡಿ ಹಿಂಗೆ ಎಲ್ಲ ತುಂಬ್ಕೊಂಡು ತುಂಬ್ಕೊಂಡು ತುಂಬ್ಕೊಂಡ್ಬಿಟ್ಟವ್ರೆ. ಎಲ್ಲ ಖಾಲಿ ಮಾಡಿದ್ದಾಯ್ತು. ಇನ್ನೊಂದು ಗಾಡಿ ಆಲ್ರೆಡಿ ಬಂದು ನಿಂತ್ಕೊಂಡೈತೆ. ಇದನ್ನ ಇವಾಗ ಮಾಡ್ತಾರಾ ಇಲ್ಲ ನಾಳೆ ಮಾಡ್ತಾರಾ ಗೊತ್ತಿಲ್ಲ. ಬನ್ನಿ ಗಾಡಿ ಡೋರೆಲ್ಲ ಕ್ಲೋಸ್ ಮಾಡ್ಕೊಂಬ. ರಿಸೀವ್ಡು ಎಲ್ಲ ಕೊಟ್ಟರು, ನಮ್ಮ ಅದೃಷ್ಟಕ್ಕೆ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತೇ ಖಾಲಿ ಮಾಡ್ಕೊಂಬಿಟ್ರು. ಖಾಲಿ ಆಗೋಷ್ಟೊತ್ತಿಗೆ 9 ಗಂಟೆ ಆಗೋಯ್ತು. ಸೊ ಇಲ್ಲಿಂದ ಹೊರಡ್ಬೇಕಷ್ಟೇ, ಮುಗೀತು ಇಲ್ಲಿಗೆ ವ್ಲಾಗು. ನಾಳೆ ವಿಡಿಯೋದಲ್ಲಿ ಬೇರೆ ಹೊಸ್ದಾಗಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.